ಆತ್ಮೀಯ ಮಾಧ್ಯಮದ ಮಿತ್ರರೇ ಭಾಳ ಮುಖ್ಯವಾಗಿ ಇವತ್ತು ಗುಲ್ಬರ್ಗದಲ್ಲಿ ಭಾರತೀಯ ಜನತಾ ಪಾರ್ಟಿಯಿಂದ ಒಂದು ಹೋರಾಟ ನಡೀತಾ ಇದೆ ಅದಕ್ಕೆ ಮೂಲ ಕಾರಣ ಅಂತಂದರೆ ಅಲ್ಲಿ ಯಾರು ಉಸ್ತುವಾರಿ ಮಂತ್ರಿ ಇದ್ದಾರೆ ಪ್ರಿಯಾಂಕಾ ಖರ್ಗೆ ಅವರ ಕ್ಷೇತ್ರದಲ್ಲಿ ಚಿತಾಪುರದಲ್ಲಿ ನಮ್ಮ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರಾದಂಥ ಚಲ್ವಾದಿ ನಾರಾಯಣ ಸ್ವಾಮಿಯವರು ಅಲ್ಲಿ ಒಂದು ಪತ್ರಿಕಾಗೋಷ್ಠಿ ಅಡ್ರೆಸ್ ಮಾಡಲಿಕ್ಕೆ ಅಲ್ಲಿ ಬಿಗೆ ಹೋದಂಥ ಸಂದರ್ಭದಲ್ಲಿ ಅವ್ರ ಮೇಲೆ ಹಲ್ಲೆ ಮಾಡುವಂಥ ಪ್ರಯತ್ನ ಅಷ್ಟೇ ಅಲ್ಲ ಅಲ್ಲಿ ಕೂಡಿ ಹಾಕಿ ಹಲವಾರು ಜನ ಗುಂಡಾ ವ್ಯಕ್ತಿಗಳು ಬಂದು ಅವನ್ನ ಅಲ್ಲಿ ಐಬಿಯಿಂದ ರೂಮಿಂದ ಹೊರಗಡೆ ಬರಲಿಕ್ಕೆ ಬರದೇ ಇರುವಂಥ ಒಂದು ಆ ರೀತಿಯಾದಂಥ ಒಂದು ವ್ಯವಸ್ಥೆಯನ್ನು ಮಾಡಿ ವೈಯಕ್ತಿಕವಾಗಿ ಅವರಿಗೆ ನಿಂದನೆ ಮಾಡುವಂಥದ್ದು ಮತ್ತು ಅವರಿಗೆ ತೊಂದರೆ ಕೊಡುವಂಥದ್ದು ಮಾನಸಿಕ ಹಿಂಸೆ ಮಾಡುವಂಥ ಕೆಲಸ ಅಷ್ಟೇ ಅಲ್ಲ ಅವ್ರಿಗೆ ಕಪ್ಪು ಮುಸಿ ಬಳಿಬೇಕನ್ನುವಂಥದ್ದಕ್ಕೂ ತಯಾರಿ ಮಾಡಿದರು ಕಾರ್ ಮೇಲೆ ಕಲ್ಲು ಉಗಿಬೇಕನ್ನುವಂಥದ್ದು ಮೊಟ್ಟೆಗಳನ್ನು ಒಯ್ಯಬೇಕನ್ನುವಂಥದ್ದು ಇದೆಲ್ಲವನ್ನು ತಯಾರಿ ಮಾಡಿಕೊಂಡು ವ್ಯವಸ್ಥಿತ ರೀತಿಯವಾಗಿ ಇವತ್ತು ಚಲವಾದಿ ನಾರಾಯಣ ಸ್ವಾಮಿಯವರಿಗೆ ಒಂದು ಹಲ್ಲೆ ಮಾಡುವಂಥ ಒಂದು ಪ್ರಯತ್ನ ಬಿತ್ತು ಅದನ್ನು ಖಂಡಿಸ್ತಾ ಇದ್ದೀನಿ ಮತ್ತು ಈ ರೀತಿ ಒಂದು ಡೆಮೋಕ್ರೆಟಿಕ್ ಸಿಸ್ಟಮ್ದಲ್ಲಿ ಇವತ್ತು ಟೀಕೆ ಮಾಡಲಿಕ್ಕೆ ಹಾಕಿದೆ ಎಲ್ಲರಿಗೆ ಈಗ ಯಾವುದೋ ಒಂದು ಪದಪ್ರಯೋಗ ಮಾಡಿದರೂ ಅದು ಮಾಡಬಾರ್ದಾಗಿತ್ತು ಅನ್ನುವಂಥದ್ದು ಅವ್ರು ಹೇಳ್ತಾರೆ ಕಾಂಗ್ರೆಸ್ನವರು ಆಯ್ತು ಬದುಕು ನೀವು ಅದಕ್ಕೆ ಉತ್ತರ ಕೊಡಿ ಆದರೆ ಅದು ಬಿಟ್ಟು ದೈಹಿಕವಾಗಿ ಹಲ್ಲೆ ಮಾಡುವಂಥದ್ದು ಮಾನಸಿಕವಾಗಿ ತೊಂದರೆ ಕೊಡುವಂಥದ್ದು ಮತ್ತು ದೈಹಿಕವಾಗಿ ಅವ್ರ ಮೇಲೆ ಮುಖಕ್ಕೆ ಮಸಿ ಬೆಳಿಬೇಕು ಅಂತ ಇದೆಲ್ಲ ಯತ್ನ ಮಾಡುವಂಥದ್ದು ಗುಂಡಾಗಿರಿ ಪ್ರವೃತ್ತಿ ಅಂತ ನಾನು ಹೇಳ್ತೇನೆ ಹೀಗಾಗಿ ಈ ಗುಂಡಾಗಿರಿ ಪ್ರವೃತ್ತಿ ಇವತ್ತು ಭಾಳ ಜಾಸ್ತಿ ಆಗ್ತದೆ ಅದರಲ್ಲಿ ಗುಲ್ಬರ್ಗದಲ್ಲಿ ಹಿಂದೆ ಇದೇ ಸಿದ್ದರಾಮಯ್ಯನವರು ಮತ್ತು ಕಾಂಗ್ರೆಸ್ ಪಾರ್ಟಿ ಏನು ಹೇಳ್ತಿದ್ರು ಬಳ್ಳಾರಿ ಬಗ್ಗೆ ರಿಪಬ್ಲಿಕ್ ಬಳ್ಳಾರಿ ಅಂತಿದ್ರು ಇವತ್ತು ಹೇಳಬೇಕಾಗ್ತದೆ ಇವತ್ತು ಗುಲ್ಬರ್ಗದಲ್ಲಿ ನಾನು ಇತ್ತೀಚೆಗೆ ಕಳೆದ ಎರಡು ಮೂರು ತಿಂಗಳಲ್ಲಿ ಎರಡು ಮೂರು ಸಲ ಹೋಗಿ ಬಂದಿದ್ದರು ಗುಲ್ಬರ್ಗದಲ್ಲಿ ಅಲ್ಲಿ ಪರಿಸ್ಥಿತಿ ನೋಡಿದರೆ ಅಲ್ಲಿ ಒಂದು ಗುಲ್ಬರ್ಗ ರಿಪಬ್ಲಿಕ್ ಅಂತ ಒಂದು ಆಗಿದೆ ಇಂಡಿಪೆಂಡೆಂಟಾಗಿ ಅದು ಅದರ ಅದರದ್ದು ಮುಂದಾಳತ್ತು ಯಾರು ವಹಿಸಿದ್ದಾರೆ ಅಂದರೆ ಪ್ರಿಯಾಂಕ ಖರ್ಗೆ ವಹಿಸಿದ್ದಾರೆ ಹೀಗಾಗಿ ಆ ಪ್ರಿಯಾಂಕ ಖರ್ಗೆ ಅವರ ನೇತೃತ್ವದಲ್ಲಿ ಇವತ್ತು ವಿರೋಧ ಪಕ್ಷಗಳನ್ನು ಕಾರ್ಯಕರ್ತರನ್ನು ಹತ್ತಿಕ್ಕುವಂಥ ಕೆಲಸ ಇವತ್ತು ಗುಲ್ಬರ್ಗ ಜಿಲ್ಲೆಯಲ್ಲಿ ನಡೀತದೆ ಅದರ ಪ್ರಕಾರ ಇಡೀ ಒಂದು ಕಲ್ಯಾಣ ಕರ್ನಾಟಕದಲ್ಲಿ ಇದೇ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗ್ತಾ ಇದೆ ಇಡೀ ರಾಜ್ಯದಲ್ಲಿ ನಿರ್ಮಾಣ ಆಗ್ತಾ ಇದೆ ಅದರಲ್ಲಿ ಪ್ರಿಯಾಂಕ ಖರ್ಗೆ ಅವರ ಏರಿಯಾದಲ್ಲಿ ಅವ್ರ ವಿರುದ್ಧ ಯಾರಾದರೂ ಮಾತಾಡಿದರೆ ಅವರಿಗೆ ಗುಂಡಾಗಿರಿ ಮಾಡುವಂಥದ್ದು ಎಲ್ಲೋ ಒಂದು ರೀತಿ ಪ್ರಯತ್ನ ಒಂದು ಹೆಚ್ಚಿನ ರೀತಿಯಾದಂಥ ಗುಂಡಾಗಿರಿ ಇವತ್ತು ಪ್ರಿಯಾಂಕ ಖರ್ಗೆ ಅವರು ಅವರ ಹಿಂಬಾಲಕನಿಂದ ನಡೀತಾ ಇದೆ ಇದು ಖಂಡಿಸ್ತಾ ಇದ್ದಾನೆ ಇದನ್ನು ತಕ್ಷಣವೇ ನಿಲ್ಲಿಸಬೇಕು ಮತ್ತು ಈ ಘಟನೆಗೆ ಅವರು ಕ್ಷಮಾಪಣೆಯನ್ನು ಕೇಳಬೇಕನ್ನುವಂಥ ಒತ್ತಾಯವನ್ನು ಮಾಡ್ತೀನಿ ಮತ್ತು ಎಲ್ಲಿವರೆಗೆ ಸಿದ್ದರಾಮಯ್ಯವರು ಈ ರೀತಿ ಇದ್ದಂಥ ಮಂತ್ರಿಗಳನ್ನು ನಿಮ್ಮ ಕ್ಯಾಬಿನೆಟ್ನಲ್ಲಿ ಮುಂದುವರ್ಸ ಮುಖಾಂತರ ನಿಮ್ಮ ಕ್ಯಾಬಿನೆಟ್ಗೆ ಒಂದು ಗೌರವಕ್ಕೆ ಚ್ಯುತಿ ಅದಕ್ಕಾಗಿ ಅವ್ರನ್ನ ತಕ್ಷಣದಿಂದ ಕ್ಯಾಬಿನೆಟಿಂದ ವಜಾ ಮಾಡಬೇಕು ಅನ್ನೋಂಥ ಒತ್ತಾಯವನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ತೀನಿ ಹೀಗಾಗಿ ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ಕಾಂಗ್ರೆಸ್ಸಿನ ರಾಷ್ಟ್ರೀಯ ಅಧ್ಯಕ್ಷರಿದ್ದಾರೆ ಅಂತ ಒಂದು ನೆಪ ಮಾಡಿಕೊಂಡು ಅವ್ರ ಹೆಸರು ಹೇಳಿಕೊಂಡು ಇವತ್ತು ಎಲ್ಲ ರೀತಿಯಂತ ಒಂದು ದಬ್ಬಾಳಿಕೆ ಮಾಡುತ್ತೆ ಇವನ್ ಕಾಂಗ್ರೆಸ್ಸಿನ ಶಾಸಕರಿರ್ಬೋದು ಕಾಂಗ್ರೆಸ್ಸಿನ ನಾಯಕರು ಇರ್ಬೋದು ಅವ್ರ ಮೇಲೆ ದಬ್ಬಾಳಿಕೆ ನಡೀತಾ ಇದೆ ಇನ್ನು ವಿರೋಧ ಪಕ್ಷದವ್ರ ಮೇಲೆ ನಡೀತಾ ಇದೆ ಹೀಗಾಗಿ ಈ ರೀತಿ ಹೆದರಿಸುವಂಥ ಪ್ರವೃತ್ತಿ ಏನದಲ್ಲ ಇದನ್ನು ನಿಲ್ಲಿಸಬೇಕು ಮತ್ತು ಅವ್ರನ್ನ ಕ್ಯಾಬಿನೆಟ್ ವಜಾ ಮಾಡಬೇಕು ಅನ್ನುವಂಥ ಒತ್ತಾಯವನ್ನು ನಾನು ಮಾಡ್ತಾ ಇದ್ದೇನೆ